ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ನಿನ್ನೆ ಬೆಳಗಾವಿ ಗ್ರಾಮೀಣದಲ್ಲಿ ಮಾಡಿದ್ವಿ ಮೊನ್ನೆ ಸೌದತ್ತಿಯಲ್ಲಿ ಮಾಡಿದ್ವಿ ಇವತ್ತು ಬೆಳಗಾವಿ ದಕ್ಷಿಣದಲ್ಲಿದೆ ನಾಳೆ ಬಯಲಹೊಂಗಲ್ದಲ್ಲಿದೆ ಎಲ್ಲ ಕಡೆ ಅಭೂತಪೂರ್ಣವಾದಂಥ ವಿಶ್ವಾಸ ಮತ್ತು ಪ್ರೀತಿಯನ್ನು ಜನ ವ್ಯಕ್ತಪಡಿಸ್ತಾ ಇದ್ದಾರೆ ಕಾಂಗ್ರೆಸ್ಗೆ ಗೋಕಾ ಕರಬಾವಿನಲ್ಲಿ ಈ ಸಾರಿ ನಿಮಗೆಲ್ಲ ಒಂದು ಸರ್ಪ್ರೈಸ್ ರಿಸಲ್ಟ್ ಬರುತ್ತೆ ಬಹಳಷ್ಟು ಜನ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರವನ್ನು ನಮ್ಮ ಕಾರ್ಯಕ್ರಮಗಳನ್ನು ಜನ ಒಪ್ಕೊಂಡಿದ್ದಾರೆ ಭಾಳ ಒಳ್ಳೆ ರೀತಿಯಾದಂಥ ರಿಸಲ್ಟ್ ಬರುತ್ತೆ ಅದು ಮಟ್ಟಿಗೆ ಗ್ಯಾರಂಟಿ ನೋಡಿ ನಾನು ಅದ್ರ ಬಗ್ಗೆ ಮಾತನಾಡೋದಿಲ್ಲ ಹತ್ತು ವರ್ಷ ಆಯಿತು ಸರ್ಕಾರ ಇತ್ತು ಹತ್ತು ವರ್ಷದಲ್ಲಿ ಈ ಭಾಗದ ಸಂಸದರು ಏನು ಮಾಡಿದರು ಅವರ ಒಂದು ಹೆಸರನ್ನು ಇಟ್ಕೊಂಡು ಹೇಳಿ ಆರಿಸಿ ಬಂದಂಥ ಇಪ್ಪತ್ತೈದು ವರ್ಷ ಆಯಿತು ಸರ್ಕಾರ ಬಂದು ಹತ್ತು ವರ್ಷ ಆಯಿತು ಸಂಸದ್ರಿದ್ದು ಇಪ್ಪತ್ತೈದು ವರ್ಷ ಆಯಿತು ಸೊ ಇಂಥ ಒಂದು ಸಂದರ್ಭದಲ್ಲಿ ತಮ್ಮ ಜವಾಬ್ದಾರಿಯನ್ನು ಏನು ಮಾಡ್ತಿದ್ದಾರೆ ಮೋದಿಯವ್ರನ್ನ ಹೆಸರನ್ನು ತೋರಿಸಿ ಇಲ್ಲಿವರೆಗೆ ಬಂದಿದ್ದಾರೆ ಬಟ್ ಮೋದಿಯವರ ಎದುರುಗಡೆ ಹೋಗಿ ಬೆಳಗಾವಿನಲ್ಲಿ ಇಷ್ಟೊಂದು ಫ್ಲಡ್ ಇಫೆಕ್ಟ್ ಆಯಿತು ಭವಿಷ್ಯತ್ನಲ್ಲಿ ಇಲ್ಲ ಇತಿಹಾಸದಲ್ಲೂ ಇಲ್ಲ ಅಷ್ಟು ದೊಡ್ಡ ಫ್ಲಡ್ ಆದಾಗ ಏನಾದರೂ ಫ್ಲಡ್ಗೆ ರಿಲೀಸ್ ಮಾಡ್ಸಿದ್ರಾ ಏನಾದರೂ ಪರಿಹಾರ ಹಣವನ್ನು ರಿಲೀಸ್ ಮಾಡ್ಸಿದ್ರಾ ಯಾರಾದರೂ ಒಬ್ಬರು ಬಾಯಿ ತೆಗೆದು ಹೇಳಿದ್ರ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ ಇಷ್ಟೊಂದು ಭೀಕರವಾದಂಥ ಫ್ಲಡ್ ಬಂದಿದೆ ಅಂತ ಏನಾದರೂ ಧ್ವನಿಯನ್ನು ತೆಗೆದ ಜೊತೆಯಲ್ಲಿ ಬರಗಾಲ ಈಗ ಪ್ರಸ್ತುತ ಬರಗಾಲ ಇದೆ ಈ ಬರಗಾಲಕ್ಕೆ ರೈತರಿಗೆ ಏನಾದರೂ ಪರಿಹಾರ ಕೊಡಿ ಅಂತ ಮೋದಿಯವರನ್ನು ತೋರಿಸಿ ಓಟ್ ತಗೊಳ್ಳಿ ಆದರೆ ಮೂಕರಾಗಿ ಕ್ಯೂಡ್ರಾಗಿ ಕುರುಡ್ರಾಗಿ ಇರುವಂಥ ಒಬ್ಬ ಸಂಸದರು ನಮಗೆ ಬೇಕಾ ಈಗ ಜನ ತಿಳಿವಳಿಕೆ ಬಂದಿದೆ ಜನರಿಗೆ ಯಾಕಂತಂದರೆ ಸ್ಥಳೀಯವಾಗಿ ಸಮಸ್ಯೆಗಳನ್ನು ಅಥವಾ ಸ್ಥಳೀಯ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕಂತಂದರೆ ಅವರು ಬಂದು ಇಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಆಗೋದಿಲ್ಲ ಸ್ಥಳೀಯ ಸಂಸದರಿಗೆ ಇಚ್ಛಾಶಕ್ತಿ ಇರಬೇಕು ತನ್ನ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತೀನಿ ಅನ್ನುವಂಥ ಒಂದು ಭರವಸೆಯನ್ನು ಜನರಲ್ಲಿ ಮೂಡಿಸಬೇಕು ಸೊ ಅದನ್ನೆಲ್ಲ ಜನ ಇವತ್ತು ನೋಡ್ತಾ ಇದ್ದಾರೆ ಬರೀ ಆ ಒಂದೇ ವೇವ್ ಅಲ್ಲ ಕಾಂಗ್ರೆಸ್ ಪಕ್ಷದ ಏನು ಭರವಸೆಯ ಬೆಳಕು ಐದು ಗ್ಯಾರಂಟಿ ಅಂತ ಹೇಳ್ತೀವಿ ಅದನ್ನು ಕೂಡ ಇವತ್ತು ಜನ ತುಲನೆ ಮಾಡ್ತಾ ಇದ್ದಾರೆ ಅವರು ಗ್ಯಾರಂಟಿ ಅಂತ ಹೇಳ್ತಾರೆ ಏನು ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷ ಏನು ಮಾಡ್ತಾ ಇದೆ ಅನ್ನೋದನ್ನ ತುಲನೆ ಮಾಡ್ತಾರೆ ಅವರು ಹೇಳ್ತಾ ಇದ್ದಾರೆ ಬೆಳಗಾವಿ ನೋಡಿ ಆರು ಸಾರಿ ಅಲ್ಲಿ ಎಮ್ ಎಲ್ ಎ ಆಗಿ ಅರ್ಷ್ ಬಂದಿದ್ದಾರೆ ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದಲ್ಲಿ ಆರು ಸಾರಿ ಮತ್ತೆ ಬಿಟ್ಕೊಟ್ಟು ಇದು ನನ್ನ ಕರ್ಮಭೂಮಿ ಅಂತ ಹೇಳಿದ್ರೆ ಬೆಳಗಾವಿಯವರೇನು ಅಷ್ಟು ಮುಗ್ಧ ಅಂತ ತಿಳ್ಕೊಂಡಿದ್ದಾರಾ ಇವರು ಎಲ್ಲೋ ಬಂದು ಏನೋ ಆಗಿ ನನ್ನ ಕರ್ಮಭೂಮಿ ಇದು ಇವತ್ತಿನಿಂದ ನನ್ನ ಇದೆ ಅವ್ರ ಮನೆ ಅಡ್ರೆಸ್ ಕೇಳಿ ಮೊದಲು ಕರ್ಮಭೂಮಿ ಅನ್ನೋದಕ್ಕೆ ಅವ್ರ ಮನೆ ಅಡ್ರೆಸ್ ಕೇಳಿ ಎಲ್ಲಿದೆ ಅಡ್ರೆಸ್ಸು ಆಮೇಲೆ ಕರ್ಮಭೂಮಿ ಅಂತ ಹೇಳಿ ಹಾಗಾದರೆ ಪಕ್ಷದಲ್ಲಿ ಇಷ್ಟೊಂದು ಜನ ಟಿಕೆಟ್ ಆಕಾಂಕ್ಷಿಗಳಾಗಿದ್ದರು ಅವ್ರ ತರುವಾಯ ಪಕ್ಷ ಅವ್ರಿಗೆ ಯಾರಿಗಾದರೂ ಬೆಳಗಾವಿ ಲೋಕಲ್ ಐಟಿಗೆ ಯಾರಿಗಾದರೂ ಒಬ್ಬರನ್ನ ಸಹೋದರಿ ಮಂಗಳ ಅಂಗಡಿ ಅವರು ಸಪೋರ್ಟ್ ಮಾಡಬಹುದಾಗಿತ್ತಲ್ಲ ಕುಟುಂಬ ನೆಕ್ಸ್ಟ್ ಅಂತ ಹೇಳಿ ಕುಟುಂಬ ಸದಸ್ಯರಾದಂಥ ಬೀಗರಾದಂಥ ಶಟ್ಟರ್ಗೆ ಯಾಕೆ ಸಪೋರ್ಟ್ ಮಾಡಿದರು ಅವರ ಪಕ್ಷದಲ್ಲಿ ಎಷ್ಟೋ ಜನ ಆಕಾಂಕ್ಷಿಗಳಿದ್ರಲ್ಲ ಭಾಳಷ್ಟು ಕೆಲಸನೂ ಮಾಡಿದರು ಎರಡು ವರ್ಷದಿಂದ ಸೊ ಅವ್ರಿಗೆ ಸಪೋರ್ಟ್ ಮಾಡಿದರೆ ಮಂಗಳ ಅಂಗಡಿಯವರು ಅವರು ಹೇಳ್ತಾ ಇರೋಂಥ ಮಾತಿಗೆ ನಾನು ಶಬಾಷ್ ಅಂತ ಇದ್ದೆ ಇವತ್ತು ಅವರು ಈ ಹೇಳುವಂಥ ಮಾತೇನಿದೆಯಲ್ಲ ಇದು ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಹೊರತಾಗಿ ಹೇಳ್ತಾ ಇದ್ದಾರೆ ಪಕ್ಷ ಮೊದಲು ಪಕ್ಷ ಮೊದಲು ಪಕ್ಷ ಮೊದಲು ಅಂತಂದ್ರೆ ಸಾಮಾನ್ಯ ಕಾರ್ಯಕರ್ತರನ್ನು ಕೊಡಬಹುದಾಗಿತ್ತಲ್ಲ ಸುಮ್ಮನೆ ಇದೆಲ್ಲ ನಾಟಕ ಅದು ನಿಜ ಖಂಡಿತ ಸತ್ಯ ಅಲ್ಲ ಅದು

ಆ ಸುರೇಶಣ್ಣ ಅಂಗಡಿಯವರು ದಿವಂಗತ ಆದಮೇಲೆ ಮಂಗಳ ಅಂಗಡಿಯವರು ಬಾಯಿ ಇಲೆಕ್ಷನಲ್ಲಿ ನಿಂತು ಮೂರು ಸಾವಿರ ಓಟ್ನಿಂದ ಗೆದ್ದು ಬಂದಂಥವ್ರು ಅನುಭವ ಸ್ವಲ್ಪ ಕಡಿಮೆ ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ ನಾನು ಅವ್ರ ಬಗ್ಗೆ ಒಂದು ಸಿಂಪತಿ ಯಾಕೆ ಆಗ್ತಾಯಿದೆ ಅಂತಂದರೆ ಸೆಂಟ್ರಲ್ ಲೆವೆಲಲ್ಲಿ ಮೋದಿಯವರು ಮಹಿಳಾ ಮೀಸಲಾತಿ ಬಗ್ಗೆ ಮಾತನಾಡ್ತಾರೆ ಮಹಿಳೆಯರಿಗೆ ಮೀಸಲಾತಿ ಮೂವತ್ತ್ಮೂರು ಪರ್ಸೆಂಟು ಅದು ಇದು ಅಂತ ಮಾತನಾಡ್ತಾರೆ ಅಂಥದ್ರಲ್ಲಿ ಸುಮಲತಾಗೂ ಅಲ್ಲಿ ಟಿಕೆಟ್ ಕೊಡಲಿಲ್ಲ ಇಲ್ಲಿ ಮಂಗಳ ಅಂಗಡಿಯವ್ರಿಗೂ ಟಿಕೆಟ್ ಕೊಡಲಿಲ್ಲ ಆ ಒಂದು ಸಂದರ್ಭದಲ್ಲಿ ಜನಾನೇ ಹೇಳ್ತಾ ಇದ್ದಾರೆ ಬೀಗರಿಗೆ ಕೊಟ್ಟಿದರೆ ಇನ್ನೂ ಇದಾಗಿರೋದು ಬೀಗರ ಟಿಕೆಟ್ನ ತಪ್ಪಿಸಿದ್ದಾರೆ ಶಟ್ರು ಅಂತ ಜನ ಹೇಳ್ತಾಯಿದ್ರು ಇದು ನಾನು ಹೇಳ್ತಾ ಇಲ್ಲ ಆಮೇಲೆ ಅವರು ಇನ್ನೊಂದು ಮಾತು ಹೇಳಿದ್ರು ಇವತ್ತು ಬೆಳಗ್ಗೆ ನಾನು ಪೇಪರ್ನಲ್ಲಿ ನೋಡಿದೆ ಅದಕ್ಕೆ ಅವ್ರಿಗೆ ಅನುಭವ ಕಡಿಮೆ ಅಂತ ಹೇಳೋದು ಪಾಪ ಮುಗ್ದರಿದ್ದಾರೆ ನಾನು ಎರಡನೇ ಬಾರಿ ಶಾಸಕಿಯಾಗಿ ಬಂದ ಬಂದಮೇಲೆ ನಮ್ಮದೊಂದು ಸಂಪ್ರದಾಯ ಇದೆ ಕರ್ನಾಟಕ ರಾಜ್ಯದಲ್ಲಿ ಒಬ್ರಿಗೂ ಇಬ್ಬರಿಗೂ ಮಹಿಳಾ ಮಂತ್ರಿಯನ್ನು ಮಾಡ್ತಾರೆ ಒಂದು ಕೋಟ ಅಂತ ಇರುತ್ತೆ ಮಹಿಳೆಯರನ್ನ ಕೋಟಾದಲ್ಲಿ ಫಿಕ್ಸ್ ಮಾಡಿ ಒಂದು ಕೋಟ ಅಂತ ಇರುತ್ತೆ ಎರಡನೇ ಬಾರಿ ಬಂದ ಬಂದಂಥದ್ರಲ್ಲಿ ಬರೀ ನಾನು ಮತ್ತೆ ರೂಪ ರೂಪಾ ಶಶಿಧರ್ ಅವರು ಮುನಿಯಪ್ಪ ಅವರ ಮಗಳು ಇಬ್ಬರ ಎರಡನೇ ಬಾರಿ ಆರಿಸು ಬಂದ ಸೊ ಇಬ್ಬರಲ್ಲಿ ಅವ್ರ ತಂದೆಯವ್ರನ್ನ ಮಂತ್ರಿ ಮಾಡಿದ್ರು ಮಹಿಳಾ ಕೋಟಾದಲ್ಲಿ ನನ್ನನ್ನು ಮಂತ್ರಿ ಮಾಡಿದ್ರು ಇದು ಮಂಗಳ ಅಕ್ಕ ಅವ್ರಿಗೆ ಇದು ಗೊತ್ತಾಗಲಿಲ್ಲ ಯಾರೋ ಹೇಳಿದ್ನ ಬರೆದು ಕೊಟ್ಟಿರೋದನ್ನ ಅವರು ಪ್ರೆಸ್ ನೋಟ್ ಕಳಿಸಿದ್ದಾರೆ ಅಂತ ನನಗೆ ಅನಿಸುತ್ತೆ ಪಾಪ ಏನು ಮಾಡೋಕ್ಕಾಗಲ್ಲ ಅವ್ರ ಬಗ್ಗೆ ನನಗೆ ಮೊರಗ ಬರುತ್ತೆ ನಾಳೆ ಚಿಕ್ಕೋಡಿಗೆ ಹೋಗ್ತಾ ಇದ್ದೇನೆ ಸ್ವಾಮೀಜಿ ಪಂಚಮಸಾಲಿ ಎ ಮೀಸಲಾತಿಯನ್ನ ಕ್ಯಾಬಿನೆಟ್ನಲ್ಲಿ ವಿರೋಧ ಮಾಡಿ ಪಂಚಮಸಾಲಿಗಳಿಗೆ ಟು ಎ ಕೊಡಲೇಬಾರ್ದು ಅಂತ ಕ್ಯಾಬಿನೆಟ್ನಲ್ಲಿ ವಿರೋಧ ಮಾಡಿದಂಥ ಶಟ್ಟರ್ ಸಾಹೇಬರು ಇಡೀ ನಮ್ಮ ಪಂಚಮಸಾಲಿ ಸಮುದಾಯಕ್ಕೆ ಗೊತ್ತಿದೆ ಈಗ ಹೋಗಿ ಗುರುಗಳ ಆಶೀರ್ವಾದ ತೊಗೊಂಡಿದ್ದಾರೆ ಇಲೆಕ್ಷನ್ ಪ್ರಕ್ರಿಯೆಯಲ್ಲಿ ಎಲ್ಲರೂ ಎಲ್ಲ ಗುರುಗಳ ಹತ್ರ ಹೋಗಿ ಆಶೀರ್ವಾದ ತಗೊಂಡಿದ್ದಾರೆ ಆದರೆ ಸಮಾಜಕ್ಕೆ ಗೊತ್ತಿದೆ ಯಾರು ಸಮಾಜದ ಮೀಸಲಾತಿಯಲ್ಲಿ ಹೋರಾಟ ಮಾಡಿದ್ರು ಯಾರು ಸಮಾಜಕ್ಕೆ ಮೀಸಲಾತಿ ಕೊಡಬಾರ್ದು ಅಂತ ಕ್ಯಾಬಿನೆಟ್ನಲ್ಲಿ ಜಗಳ ಮಾಡಿದ್ರು ಇದು ಸಮಾಜಕ್ಕೆ ಗೊತ್ತಿದೆ ನೋಡಿ ಈಗ ಎಮ್ ಎಸ್ ಬಗ್ಗೆ ಮಾತನಾಡೋದು ಅದು ಸರಿಯಲ್ಲ ಆ ಚುನಾವಣೆ ಮೇಲೆ ಏನು ಇಫೆಕ್ಟ್ ಆಗುತ್ತೋ ಬಿಡುತ್ತೋ ಅದು ಅವರ ಪಕ್ಷಕ್ಕೆ ಸಂಬಂಧ ಇದು ಅದು ಅವರ ಮೂಮೆಂಟ್ ಅದೊಂದು ಪಕ್ಷ ಅಲ್ಲ ಅದೊಂದು ಮೂಮೆಂಟ್ ಎಮ್ ಎಸ್ ಅಂದರೆ ಅದೊಂದು ಮೂಮೆಂಟು ಅದ್ರ ಬಗ್ಗೆ ನಾವು ಚಿಂತನೆ ಆಗಲಿ ಚಿಂತೆ ಆಗಲಿ ಮಾಡುವಂಥ ಪರಿಸ್ಥಿತಿ ನಮಗಿಲ್ಲ ನಮ್ಮ ಗುರಿ ಮೇ ಏಳನೇ ತಾರೀಕು ಚುನಾವಣೆ ಇದೆ ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಇದೆ ಚಿಕ್ಕೋಡಿ ಪಾರ್ಲಿಮೆಂಟ್ನಿಂದ ಪ್ರಿಯಾಂಕಾ ಅವರು ಬೆಳಗಾವಿ ಪಾರ್ಲಿಮೆಂಟ್ನಿಂದ ಮೃಣಾಲ್ ಹೆಬ್ಬಾಳ್ಕರ್ ಅವರು ಅವತ್ತು ವಿಜಯ ಪತಾಕಿ ಹಾರಿಸೋದು ಅದೊಂದೇ ನಮ್ಮ ಚಿಂತನೆ ಅದೊಂದೇ ನಮ್ಮ ಗುರುತು